ದೆಹಲಿಗೆ ಹೋದಂಥ ಡಿ ಕೆ ಶಿವಕುಮಾರ್ ಹೈಕಮಾಂಡ್ಗೆ ಡೈರೆಕ್ಟಾಗಿ ಹೇಳಿ ಬಂದಿದ್ದಾರೆ. ಏನು ಹೇಳಿದ್ದಾರೆ ನೋಡಿ, ಡೆಡ್ಲೈನ್ನ ಫಿಕ್ಸ್ ಮಾಡಿದ್ದಾರೆ. ಈ ಕಡೆ ಸಿದ್ದರಾಮಯ್ಯನವ್ರ ಕಡೆಯಿಂದನೂ ಡೆಡ್ಲೈನ್ ಫಿಕ್ಸ್ ಆಗಿದೆ ಮತ್ತು ಅಪಾಯಿಂಟ್ಮೆಂಟ್ ಇಬ್ಬರು ಕೂಡ ಕೇಳಿದ್ದಾರೆ, ರಾಹುಲ್ ಗಾಂಧಿ ಅವರ ಅಪಾಯಿಂಟ್ಮೆಂಟ್ ಒನ್ ಟು ಒನ್ ಮೀಟಿಂಗ್ಗೆ. ಹಾಗಾದರೆ ಅಲ್ಲಿ ಏನಾಗುತ್ತೆ ನೋಡಿ, ಇಲ್ಲಿಯವರೆಗೂ ಕೂಡ ಹೇಗೋ ಪೋಸ್ಟ್ಪೋನ್ ಮಾಡ್ಕೊಂಡು ಮುಂದೆ ತಳ್ಕೊಂಡು ಮುಂದೆ ತಳ್ಕೊಂಡು ಇಲ್ಲಿಯವರೆಗೂ ಬಂದರು. ಆದರೆ ಈಗ ಹೇಳಿರುವ ಮಾತಿದೆಯಲ್ಲ, ಈಗ ಹೇಳಿರುವ ಮಾತು ಹೈಕಮಾಂಡ್ಗೆ ಇನ್ನು ಬೇರೆಯೇ ದಾರಿಯೇ ಇಲ್ಲದ ಹಾಗೆ ಮಾಡಿದೆ, ಬೇರೆ ದಾರಿನೇ ಇಲ್ಲ, ಆ ಹಂತಕ್ಕೆ ತಂದು ನಿಲ್ಲಿಸಿದೆ. ಹಾಗಾದರೆ ದೆಹಲಿಯಲ್ಲಿ ಡಿ ಕೆ ಶಿವಕುಮಾರ್ ಹೇಳಿದ್ದೇನು, ಫಿಕ್ಸ್ ಮಾಡಿರೋ ಡೆಡ್ಲೈನ್ ಯಾವುದು, ಅದಕ್ಕೆ ಕೌಂಟರ್ ಸ್ಟ್ರಾಟಜಿ ಏನು ಸಿದ್ದರಾಮಯ್ಯವರ ಟೀಮಿಂದ, ಹೈಕಮಾಂಡ್ ಅಂತಿಮವಾಗಿ ಏನು ಮಾಡುತ್ತೆ, ರಾಹುಲ್ ಗಾಂಧಿ ಕರ್ನಾಟಕಕ್ಕೆ ಬರೋದು ಯಾವಾಗ, ಇದೆಲ್ಲ ತೀರ್ಮಾನ ಆಗೋದು ಯಾವಾಗ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗಿದ್ದೇ ಇದಕ್ಕೆ. ವೇಣುಗೋಪಾಲ್ ಅವರಿಗೆ ಫೋನಲ್ಲೂ ಮಾತಾಡಿದ್ರು, ಸುರ್ಜೇವಾಲಾಗ ಮಾತಾಡಿದ್ರು. ಸೊ ಅವ್ರ ಫೋನಲ್ಲೇ ಏನು ಹೇಳಬೇಕೋ ಬಹುತೇಕ ಹೇಳಿದ್ರು. ಆದರೂ ನೇರ ನೇರ ಮುಖಾಮುಖಿ ಮಾತಾಡಬೇಕು, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗಬೇಕು, ಡೇಟ್ ಫಿಕ್ಸ್ ಆಗಬೇಕು, ಇದೆಲ್ಲ ಪ್ಲಾನ್ ಮಾಡ್ಕೊಂಡು ಹೋಗಿದ್ರು. ಹೋದಾಗಲೇ ತಾವೇನು ಹೇಳಬೇಕು ಎಲ್ಲವನ್ನು ಹೇಳೇ ಬಂದಿದ್ದಾರೆ. ಏನು ಹೇಳಿದ್ದಾರೆ ಹಾಗಾದರೆ D K Shivakumar? D K Shivakumar ಅವರು ನೋಡಿ, ಒಂದು ವಿಚಾರ ಅಲ್ಲ, ಅವರು ಎರಡು ಮೂರು ವಿಚಾರ ಹೇಳಿದ್ದಾರೆ. ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಏನೇನು ಹೇಳಿದ್ದಾರೆ ಅಂತ. ನಂಬರ್ ಒನ್ ಅವ್ರು ಹೇಳಿರೋದು ನೋಡಿ, ನನ್ನದೇನು, ನನಗೆ ಅಧಿಕಾರ ಹಸ್ತಾಂತರ ಎರಡೂವರೆ ವರ್ಷ ಆದ ನಂತರ ಅನ್ನುವ ಮಾತಿನ ಹಿನ್ನೆಲೆಯಲ್ಲಿ ನನ್ನ ಬೆಂಬಲಿಗರೆಲ್ಲರೂ ಅದನ್ನೇ ನಂಬ್ಕೊಂಡಿದ್ದಾರೆ, ಅವ್ರು ಸುಮ್ಮನಿರ್ಲಿಕ್ಕೆ ರೆಡಿ ಇಲ್ಲ, ನಾನು ಅಲ್ಲಿಯವರೆಗೂ ಅವ್ರನ್ನ ತಡಿಬೋದು, ಇಪ್ಪತ್ತನೇ ತಾರೀಕುವರೆಗೂ ತಡಿಬೋದು, ಅದಾದ ನಂತರ ತಡಿಲಿಕ್ಕೆ ಸಾಧ್ಯವೇ ಇಲ್ಲ, ಮುಂದೆ ಏನೇ ಆದರೂ ಅದಕ್ಕೆ ನಾನು ಹೊಣೆಯೂ ಅಲ್ಲ ಅನ್ನೋ ಮಾತನ್ನು ಡಿ ಕೆ ಶಿವಕುಮಾರ್ ನೇರವಾಗಿ ಹೇಳಿದ್ದಾರೆ. ನಂಬರ್ ಒನ್, ಇದು ನಂಬರ್ ಒನ್. ನಂಬರ್ ಟು, ಏನು ಮಾಡ್ತೀರೋ ಏನು ಬಿಡ್ತೀರೋ, ಸಿ ಅಧಿಕಾರ ಹಸ್ತಾಂತರ ಒಂದಿನ ಮುಂದಾಗ್ಬೋದು, ಒಂದಿನ ಹಿಂದಾಗ್ಬೋದು, ಏನೋ ಒಂದು ತೀರ್ಮಾನ ಆಗ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಸಚಿವ ಸಂಪುಟ ಪುನರ್ರಚನೆಗೆ ಅವಕಾಶ ಕೊಡಕೂಡದು. ನೀವು ಕ್ಯಾಬಿನೆಟ್ ರೀಶಫಲ್ಗೆ ಅವಕಾಶ ಕೊಟ್ರಿ ಅಂತ ಆದರೆ ಅಲ್ಲಿ ಮುಗೀತು, ಚಾಪ್ಟರ್ ಕ್ಲೋಸ್. ನಾನು ರಾಜಕೀಯವಾಗಿ ಅಸ್ತಿತ್ವವನ್ನೇ ಕಳ್ಕೊಂಡ್ಬಿಡ್ತೀನಿ, ಇನ್ನು ಯಾವತ್ತೂ ಇವನು ಸಿ ಎಂ ಆಗಲ್ಲ ಅಂಥೇಳಿ ಇಡೀ ಜಗತ್ತಿಗೆ ಸಾರಿ ಹೇಳ್ಬಿಡುತ್ತೆ ಸಿದ್ದರಾಮಯ್ಯ ಆ್ಯಂಡ್ ಟೀಮ್. ಹೀಗಿರುವಾಗ ನೀವು ಕ್ಯಾಬಿನೆಟ್ ರೀಶಫಲ್ಗೆ ಈಗಾಗಲೇ ಅನುಮತಿ ಕೊಟ್ಟಿದ್ದೀರಿ ಅನ್ನೋ ರೀತಿಯಲ್ಲಿ ಮಾಹಿತಿಯನ್ನು ಅಲ್ಲಿ ರವಾನೆ ಮಾಡ್ತಾ ಇದ್ದಾರೆ. ಸಿ ಎಂ ಡಿನ್ನರ್ ಮೀಟಿಂಗ್ ಮಾಡಿದ್ರು, ಈಗ ಓಪನ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಹಿಂಗಾಗ್ತಾ ಹೋದ್ರೆ ನನ್ನ ಮಾತು ಯಾರು ಕೇಳ್ತಾರೆ, ನಾನು ಯಾಕಿರ್ಬೇಕಲ್ಲಿ? ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಕೇಳಿದ್ದಾರೆ, ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ, ಹೈಕಮಾಂಡ್ಗೆ ನೇರವಾಗಿ ಪ್ರಶ್ನೆ ಹಾಕಿದ್ದಾರೆ. ಸೊ ಕ್ಯಾಬಿನೆಟ್ ರೀಶಫಲ್ಗೆ ಅವಕಾಶ ಕೊಡಬಾರ್ದು. ಒಂದು ವೇಳೆ ಕ್ಯಾಬಿನೆಟ್ ರೀಶಫಲ್ಗೆ ಅವಕಾಶ ಕೊಟ್ಟಿದ್ದೇ ಆದರೆ ನನ್ನ ಬೆಂಬಲಿಗರು ಏನು ಮಾಡ್ತಾರೋ ಅದಕ್ಕೂ ನಾನು ಹೊಣೆ ಅಲ್ಲ.
ಅಂದರೆ ಇದೆಲ್ಲವೂ ಕೂಡ ಒಂದು ರೀತಿ ನೋಡಿ ಎಚ್ಚರಿಕೆಯ ರೀತಿಯಲ್ಲೇ ಇದೆ. ಅವ್ರು ಕೊಟ್ಟಿರುವ ಎಲ್ಲ ಮಾಹಿತಿಗಳು ಕೂಡ ಒಂದು ರೀತಿ ವಾರ್ನಿಂಗ್, ಅಲ್ರಾಮ್ ಇದು. ನಾನು ಹೊಣೆಗಾರ ಅಲ್ಲ ಅಂತಾರೆ, ನನ್ನ ಬೆಂಬಲಿಗರು ಏನು ಬೇಕಾದ್ರೂ ಮಾಡ್ಲಿಕ್ಕೆ ರೆಡಿ ಇದ್ದಾರೆ ಅಂತ ಹೇಳ್ತಾರೆ. ಈಗೇನೋ ನಾನು ಅವ್ರನ್ನ ಸುಮ್ಮನಿರ್ಸಿದ್ದೀನಿ, ತಡೆದಿದ್ದೀನಿ, ಆದರೆ ಇಪ್ಪತ್ತನೇ ತಾರೀಕು ಮೇಲೆ ಅವ್ರು ತಡೆಯಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಮೂರನೇದು, ಸಿದ್ದರಾಮಯ್ಯನವರಿಗೆ ಹದಿನೈದನೇ ತಾರೀಕು ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಕೇಳಿಬರ್ತಾ ಇದೆ. ಅಲ್ಲೆಲ್ಲ ಆ ರೀತಿ ಪ್ರಚಾರ ಮಾಡಿದ್ದಾರೆ. ಹಾಗೊಂದು ವೇಳೆ ಸಿದ್ದರಾಮಯ್ಯನವರಿಗೆ ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟ್ ಕೊಡೋದೇ ಆದರೆ ಅದಕ್ಕೂ ಮೊದಲು ನನಗೆ ಕೊಡಬೇಕು. ಹದಿನಾಲ್ಕನೇ ತಾರೀಕು ರಿಸಲ್ಟ್ ಬರುತ್ತೆ, ಹದಿನೈದನೇ ತಾರೀಕು ಸಿದ್ದರಾಮಯ್ಯನವರಿಗೆ ಅಪಾಯಿಂಟ್ಮೆಂಟ್ ಅನ್ನೋದಾದರೆ ಹನ್ನೊಂದನೇ ತಾರೀಕೆ ವೋಟಿಂಗ್ ಮುಗಿಯುತ್ತೆ ಬಿಹಾರ್ದು ಎರಡನೇ ಹಂತದ್ದು. ಸೊ ಹನ್ನೊಂದನೇ ತಾರೀಕು ವೋಟಿಂಗ್ ಮುಗಿದ ನಂತರ ನನಗೆ ಅಪಾಯಿಂಟ್ಮೆಂಟ್ ಕೊಡಬೇಕು. ಇದು ಡಿ ಕೆ ಶಿವಕುಮಾರ್ ಅವರ ಮೂರನೇ ಕಂಡೀಷನ್. ನಾಲ್ಕನೇದು, ಇಷ್ಟೆಲ್ಲ ಗೊಂದಲ ಆಗಲಿಕ್ಕೆ ಮೂಲ ಕಾರಣ ಯತೀಂದ್ರ ಸಿದ್ದರಾಮಯ್ಯ. ಆತ ಕೊಟ್ಟಂತ ಒಂದು ಹೇಳಿಕೆ, ಆ ಹೇಳಿಕೆ ಇಷ್ಟಕ್ಕೆಲ್ಲ ಕಾರಣ. ಆತ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅನ್ನುವಂಥ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಈಗ ಅದಕ್ಕೆ ಸ್ಪಷ್ಟನೆಯನ್ನ ಇಲ್ಲ, ಸೈದ್ಧಾಂತಿಕವಾಗಿ ಹೇಳಿರೋದು, ಅಹಿಂದ ವರ್ಗದ ನಾಯಕತ್ವದ ಬಗ್ಗೆ ಹೇಳಿರೋದು ಅಂತಿದ್ದಾರೆ. ಆದರೆ ಜನಕ್ಕೀಗಾಗಲೇ ಮೆಸೇಜ್ ಹೋಗ್ಬಿಟ್ಟಿದೆ, ಆಗೋ ಡ್ಯಾಮೇಜ್ ಆಗೋಗ್ಬಿಟ್ಟಿದೆ. ಆತನ ಮೇಲೆ ಯಾವ ಕ್ರಮವನ್ನು ಕೈಗೊಳ್ತೀರಿ? ನನ್ನ ಬೆಂಬಲಿಗರು ಮಾತನಾಡಿದಾಗೆಲ್ಲ ನೋಟಿಸ್ ಕೊಟ್ಟಿದ್ದೀರಿ. ಡಾಕ್ಟರ್ ಕುಣಿಗಲ್ಲಿಗೆ ನೀವು ನೋಟಿಸ್ ಕೊಟ್ಟಿದ್ದೀರಿ, ಕುಣಿಗಲ್ ರಂಗನಾಥ್ಗೆ, ಡಾಕ್ಟರ್ ರಂಗನಾಥ್ಗೆ, ಹಾಗೆ ಇಕ್ಬಾಲ್ ಹುಸೇನ್ಗೆ ನೋಟಿಸ್ ಕೊಟ್ಟಿದ್ದೀರಿ. ಹಾಗಾದರೆ ಯತೀಂದ್ರ ಸಿದ್ದರಾಮಯ್ಯ ಮೇಲೆ ಯಾಕೆ ಯಾವುದೇ ಕ್ರಮ ಇಲ್ಲ, ಒಂದು ನೋಟಿಸ್ ಕೂಡ ಕೊಡಲಿಲ್ಲ, ಏನು ಉದ್ದೇಶ? ಹಾಗಾದರೆ ಶಿಸ್ತು ಕೆಲವರಿಗೆ ಮಾತ್ರ ಸೀಮಿತವ ಪಕ್ಷದಲ್ಲಿ, ಶಿಸ್ತು ಎಲ್ಲರಿಗೂ ಅನ್ವಯಿಸಲ್ವಾ? ಹಾಗಾದರೆ ಈ ಪ್ರಶ್ನೆಯನ್ನು ಕೂಡ ಮುಂದಿಟ್ಟಿದ್ದಾರೆ. ಅಲ್ಲಿಗೆ ಅವರು ಯತೀಂದ್ರಗೆ ನೋಟಿಸ್ ಕೊಡಬೇಕು, ಆ ಮೂಲಕ ಅವರ ಬಾಯನ್ನು ಮುಚ್ಚಿಸಬೇಕು. ಆ ರೀತಿ ಹೇಳಿಕೆಗಳು ಪದೇ ಪದೇ ಬರ್ತಾ ಇದೆ. ರಾಜಣ್ಣ ಮಾತಾಡ್ತಾ ಇದ್ದಾರೆ, ಸತೀಶ್ ಜಾರಕಿಹೊಳಿ ಮಾತಾಡ್ತಾ ಇದ್ದಾರೆ, ಹೀಗೆ ಸಾಲುಗಟ್ಟಿ ಹೇಳಿಕೆಗಳು ಬರ್ತಾನೆ ಇದೆ. ಇದು ಕೊನೆ ಆಗಬೇಕು ಅಂದರೆ ಯತೀಂದ್ರಗೆ ನೋಟಿಸ್ ಇಶ್ಯೂ ಮಾಡಿ ಅನ್ನೋ ಒತ್ತಡವನ್ನು ಅವ್ರು ಹೇರಿದ್ದಾರೆ. ಅದರ ಜೊತೆಗೆ ನೋಡಿ, ಐದನೇ ಪಾಯಿಂಟ್ ಬಹಳ ಇಂಪಾರ್ಟೆಂಟ್. ಒಂದು ವೇಳೆ ನೀವು ಇಲ್ಲಪ್ಪ ಈಗ ಯಾವುದೇ ತೀರ್ಮಾನ ನಾವು ಮಾಡೋದಿಲ್ಲ ಅನ್ನೋದಾದರೆ ಅದನ್ನು ಬಹಿರಂಗವಾಗಿ ಘೋಷಣೆ ಮಾಡಿ, ಆ ಸಂದೇಶ ಕೊಡಿ. ಈಗ ಸಚಿವ ಸಂಪುಟ ಪುನರ್ರಚನೆ ಇಲ್ಲ, ನಾಯಕತ್ವ ಬದಲಾವಣೆ ಇಲ್ಲ, ಸೂಕ್ತ ಸಮಯದಲ್ಲಿ ನಾವು ತೀರ್ಮಾನ ತೆಗೆದುಕೊಳ್ತೀವಿ ಅನ್ನೋದನ್ನಾದರೂ ಕನ್ವೆ ಮಾಡಿ. ಇಲ್ಲ ಅಂದರೆ ಪ್ರತಿದಿನ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ, ನಾಯಕತ್ವ ಬದಲಾವಣೆ ಇಲ್ಲ, ಅಧಿಕಾರ ಹಸ್ತಾಂತರ ಇಲ್ಲ ಅನ್ನೋ ಮೆಸೇಜ್ ಹೋಗ್ತಾ ಹೋದರೆ, ಉತ್ತರಾಧಿಕಾರಿ ಮುಂದಿನ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಈ ರೀತಿಯೆಲ್ಲ ಹೇಳ್ಕೊಂಡು ಹೋದರೆ ನನ್ನ ಅಸ್ತಿತ್ವದ ಪ್ರಶ್ನೆ ಏನು, ನನ್ನ ಅಸ್ತಿತ್ವಕ್ಕೆ ಕೊಡಲಿ ಪೆಟ್ಟು ಹಾಕ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ನೀವು ಒಂದು ವೇಳೆ ಈಗಲೂ ಏನಾದರೂ ತೀರ್ಮಾನ ಮಾಡೋದಿಲ್ಲ ಅನ್ನೋದಾದರೆ ಆ ಮೆಸೇಜನ್ನು ಕೊಡಿ, ಈ ಡೇಟ್ವರೆಗೂ ಇದ್ರ ಬಗ್ಗೆ ಯಾರೂ ಹೇಳಿಕೆ ಕೊಡಬೇಡಿ ಅಂತೇಳಿ. ಬಿಹಾರದ ಚುನಾವಣೆ ನಡೀತಾ ಇದೆ ಅನ್ನೋದನ್ನೇ ಬಳಸ್ಕೊಂಡು ಅಲ್ಲಿ ಅಹಿಂದ ವರ್ಗಗಳ ಮತ ಅತಿ ಹೆಚ್ಚು ಸಂಖ್ಯೆಯಲ್ಲಿದೆ, ಹೀಗಾಗಿ ಸಿದ್ದರಾಮಯ್ಯನವರ ವಿರುದ್ಧ ಆಗಲಿ ಅವರ ಪುತ್ರನ ವಿರುದ್ಧ ಆಗಲಿ ಯಾವುದೇ ಕ್ರಮವನ್ನು ಕೈಗೊಳ್ಳೋದಿಲ್ಲ, ಕೈಗೊಂಡ್ರೆ ಅಲ್ಲಿ ಬಿಹಾರದಲ್ಲಿ ಎಲೆಕ್ಷನ್ ಮೇಲೆ ದುಷ್ಪರಿಣಾಮ ಬೀಳುತ್ತೆ ಅನ್ನೋದನ್ನ ನೆಪವಾಗಿಟ್ಟುಕೊಂಡೇ ಈ ಗೇಮ್ನ ಶುರು ಮಾಡಿದ್ದಾರೆ. ಅದಕ್ಕೆ ಯತೀಂದ್ರ ಸಿದ್ದರಾಮಯ್ಯ ಕೈಯಲ್ಲೇ ಹೇಳಿಕೆಯನ್ನು ಕೊಡಿಸ್ತಾ ಇದ್ದಾರೆ. ಅವರ ಬೆಂಬಲಿಗರು ಎಷ್ಟೇ ಜನ ಇದ್ರೂ ಅವರಿಂದ ಮಾತನಾಡ್ತಾ ಇಲ್ಲ.
ಇದು ಅವರು ತುಂಬ ಸ್ಟ್ರಾಟಜಿಕ್ಕಾಗಿ ಮಾಡ್ತಾ ಇದ್ದಾರೆ, ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಇದು ಹೈಕಮಾಂಡ್ನ ಸೂಚನೆಗೆ ವಿರುದ್ಧ, ಹೈಕಮಾಂಡ್ನ ವಿರುದ್ಧ ನಡೆ ಇಟ್ಟಿದ್ದಾರೆ ಅನ್ನೋದನ್ನೆಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ ಅವರು. ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ದೂರನ್ನು ಕೊಟ್ಟಿದ್ದಾರೆ. ಆದರೆ ಹೈಕಮಾಂಡ್ ಈಗ ಏನು ಹೇಳುವ ಪರಿಸ್ಥಿತಿ ಇಲ್ಲ. ಅವ್ರು ಹೇಳಿರೋದು ಒಂದೇ ಮಾತು, ಬಿಹಾರದ ಚುನಾವಣೆ ಮುಗಿಲಿ, ಬಿಹಾರ್ ಎಲೆಕ್ಷನ್ ಆಗುವವರೆಗೂ ಕಾಯಿರಿ, ಬಿಹಾರದ ಚುನಾವಣೆ ಮುಗಿದ ನಂತರ ಕರ್ನಾಟಕದ ಕಡೆನೇ ನಾವು ಗಮನ ಕೊಡೋದು. ನೋಡಿ, ಬಿಹಾರ್ ಎಲೆಕ್ಷನ್ ಮುಗೀತು ಅಂದ್ಕೂಡಲೇ ಹನ್ನೊಂದನೇ ತಾರೀಕು ವೋಟಿಂಗ್ ಆಯಿತು, ಹನ್ನೆರಡನೇ ತಾರೀಕು ತೀರ್ಮಾನ ಮಾಡಿ ಸಾಧ್ಯ ಇಲ್ಲ. ಹದಿನಾಲ್ಕನೇ ತಾರೀಕು ಫಲಿತಾಂಶ ಬಂತು, ಹದಿನೈದನೇ ತಾರೀಕು ತೀರ್ಮಾನ ಮಾಡಿ ಸಾಧ್ಯ ಇಲ್ಲ. ಯಾಕಂದರೆ ಅಲ್ಲಿಯ ಫಲಿತಾಂಶ ಬಂದ ನಂತರ ನಮಗಿರುವ ಮಾಹಿತಿ ಪ್ರಕಾರ ಅವ್ರು ಹೇಳಿರುವಂಥದ್ದು, ಅತಂತ್ರ ವಿಧಾನಸಭೆ ಬಂದರೂ ಬರ್ಬೋದು, ಹಾಗೊಂದು ವೇಳೆ ಬಂದರೆ ನಾವಲ್ಲಿ ಶತಾಯಗತಾಯ I N D I ಕೂಟ, ಇಂಡಿಯಾ ಅಂತ ಏನು ಮಾಡ್ಕೊಂಡಿದ್ದಾರೆ ಒಕ್ಕೂಟ, ಇಂಡಿ ಒಕ್ಕೂಟ, ಅದು ಸರ್ಕಾರ ರಚನೆ ಮಾಡಬೇಕು. ಅದಕ್ಕೋಸ್ಕರ ಏನೆಲ್ಲ ಮಾಡಬೇಕು ಅವೆಲ್ಲವನ್ನು ನಾವು ಮಾಡಬೇಕು. ನಾವು ಆ ಕಡೆ ಗಮನ ಕೊಡೋದು ಬಿಟ್ಟು ಕರ್ನಾಟಕ ಕಡೆ ಈಗ ಗಮನ ಕೊಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಎಲ್ಲರೂ ಕೂಡ ತಾಳ್ಮೆ ವಹಿಸಿ ಬಿಹಾರದಲ್ಲಿ ಸರ್ಕಾರ ರಚನೆ ಪೂರ್ಣ ಆದ ನಂತರ, ಅಲ್ಲಿನ ಪೊಲಿಟಿಕಲ್ ಸಿನಾರಿಯೋ ಕ್ಲಿಯರ್ ಆದ ನಂತರ, ಪೋಸ್ಟ್ ಎಲೆಕ್ಷನ್ ಸಿನಾರಿಯೋ ಕಂಪ್ಲೀಟ್ ಆದ ನಂತರ ನಾವು ಕರ್ನಾಟಕದ ಕಡೆ ಗಮನ ಕೊಡ್ತೀವಿ, ಅಲ್ಲಿಯವರೆಗೂ ನೀವು ಸಮಾಧಾನ ತೆಗೆದುಕೊಳ್ಬೇಕು ಅನ್ನೋ ಸಂದೇಶವನ್ನು ಕೊಟ್ಟಿದ್ದಾರೆ. ಇಷ್ಟನ್ನೂ ಡಿ ಕೆ ಶಿವಕುಮಾರ್ ಅವರಿಗೆ ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ನೇರವಾಗಿ ಹೇಳಿದೆ. ಸಿದ್ದರಾಮಯ್ಯನವರೇನಿಲ್ಲ, ಒಂದು ದಾಳ ಎತ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದಾರೆ ಅವರು. ಏನೇನು ನಡಿಬೇಕು ನಡೆದಿದೆ, ಏನೇನು ಹತ್ಕೋಬೇಕು ಹತ್ಕೊಂಡಿದೆ, ಅದ್ರ ಪಾಡಿಗೆ ಅದು ಉರ್ಕೊಂಡು ಹೋಗ್ತಾ ಇದೆ. ನೋಡಿ, ಒಂದಂತೂ ಕ್ಲಿಯರ್, ಬಿಹಾರದ ಚುನಾವಣೆ ಮುಗಿದು ಒಂದು ವಾರ ಏನೂ ಆಗಲ್ಲ. ಅಲ್ಲಿ ಏನಾಗುತ್ತೆ, ಅಲ್ಲಿ ಯಾರು ಸರ್ಕಾರ ರಚನೆ ಮಾಡ್ತಾರೆ, ಅಲ್ಲಿ ಯಾವ ರೀತಿ ಮೆಜಾರಿಟಿ ಬರುತ್ತೆ, ಯಾರಿಗೆ ಯಾವ ಪಕ್ಷ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ, ಯಾವ ಮೈತ್ರಿಕೂಟಕ್ಕೆ ಅತಿ ಹೆಚ್ಚು ಸ್ಥಾನಗಳು ಬರುತ್ತೆ, ಇದನ್ನೆಲ್ಲ ಆಧರಿಸಿ ಪೋಸ್ಟ್ ಎಲೆಕ್ಷನ್ ಸಿನಾರಿಯೋ ಡಿಸೈಡ್ ಆಗುತ್ತೆ. ಅದೆಲ್ಲ ಆದ ನಂತರವೇ ತೀರ್ಮಾನ ಆಗೋದು, ಅಲ್ಲಿಯವರೆಗೂ ಯಾವ ತೀರ್ಮಾನವೂ ಆಗೋದಿಲ್ಲ. ಆ ದೃಷ್ಟಿಯಿಂದ ನೋಡೋದಾದರೆ ಅದಕ್ಕೆ ನೋಡಿ ಮತ್ತೊಂದು ಮಾತಿದೆ, ಏನಂದರೆ ಡಿ ಕೆ ಶಿವಕುಮಾರ್ ಅವರು ಲಾಸ್ಟ್ ಡೆಡ್ಲೈನ್ ಕೊಟ್ಟಿರೋದು ಇಪ್ಪತ್ತ್ಮೂರನೇ ತಾರೀಕು, ಅದಾದಮೇಲೆ ನಾ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ. ಈ ಕಡೆ ಸಿದ್ದರಾಮಯ್ಯವ್ರಿಗೆ ಹದಿನೈದನೇ ತಾರೀಕು ಅಪಾಯಿಂಟ್ಮೆಂಟ್ ಕೊಡಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ರಾಹುಲ್ ಗಾಂಧಿ ಜೊತೆ ನೇರವಾಗಿ ಮಾತಾಡಿದ್ದಾರೆ ಅವ್ರು. ಹೀಗಾಗಿ ಏನಾದರೂ ಆಗ್ಬೋದು. ನಿಮ್ಮ ಪ್ರಕಾರ ಈಗ ಕಾಂಗ್ರೆಸ್ ಹೈಕಮಾಂಡ್ ಏನು ಮಾಡಬೇಕು? ಅಧಿಕಾರ ಹಸ್ತಾಂತರದ ತೀರ್ಮಾನ ಮಾಡಬೇಕು, ಇಲ್ಲ ಸಚಿವ ಸಂಪುಟ ಪುನರ್ರಚನೆಗೆ ಅವಕಾಶ ಕೊಡಬೇಕು, ಅಥವಾ ಏನು ಮಾಡದೆ ಇಷ್ಟು ದಿನ ಮಾಡಿದಾಗೆ ಪೋಸ್ಟ್ಪೋನ್ ಮಾಡಬೇಕು? ಏನು ಮಾಡಬೇಕು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.